ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನ youtube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಿತ್ಯ ಜೀವನದಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಯಾವ ರೀತಿ ಕೇಳ್ತಾರೆ ಅಂತ ನೋಡ್ತಾ ಹೋಗೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ನೀರಿನಲ್ಲಿ ಮಂಜುಗಡ್ಡೆಯ ಎಷ್ಟು ಭಾಗ ತೇಲುತ್ತದೆ? 90% ಮುಳುಗಿರುತ್ತದೆ ಮತ್ತು 10% ಮಾತ್ರ ಮಂಜುಗಡ್ಡೆಯು ತೇಲುತ್ತದೆ. ಮಂಜುಗಡ್ಡೆಯ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುವುದರಿಂದ ಅದು ನೀರಿನಲ್ಲಿ ತೇಲುತ್ತದೆ. ಓಜೋನ್ ಪದರದ ದಪ್ಪವನ್ನು ಅಳೆಯುವ ಮಾನ ಯಾವುದು? ಓಜೋನ್ ಪದರವನ್ನು ಡಾಬ್ಸನ್ ಎಂಬ ಮಾನದಿಂದ ಅಳೆಯಲಾಗುತ್ತದೆ. ಅದೇ ರೀತಿ ಓಜೋನ್ ಪದರದ ರಂಧ್ರಕ್ಕೆ ಕಾರಣವಾದ ಅನಿಲ ಕ್ಲೋರೋಫ್ಲೋರೋಕಾರ್ಬನ್. ಇದನ್ನು ಫ್ರಿಯಾನ್ ಎಂದು ಸಹ ಕರೆಯಲಾಗುತ್ತದೆ. ಆಮ್ಲಗಳನ್ನು ಸೇವಿಸಬಹುದೇ? ಕೆಲವು ಹಣ್ಣು ತರಕಾರಿಗಳಲ್ಲಿ ಸ್ವಾಭಾವಿಕವಾಗಿ ಆಮ್ಲಗಳು ದೊರೆಯುತ್ತವೆ. ಆಮ್ಲಗಳನ್ನು ಸೇವಿಸುವುದು ಹಾನಿಕಾರಕ. ಆದರೆ ಸ್ವಾಭಾವಿಕವಾಗಿ ಹಣ್ಣು ಮತ್ತು ತರಕಾರಿಗಳಲ್ಲಿರುವ ಆಮ್ಲವನ್ನು ಸೇವಿಸಬಹುದು. ಸಮುದ್ರದ ಆಳವನ್ನು ಅಳೆಯುವ ಮಾನ ಯಾವುದು? ಫ್ಯಾಥಮ್ ಎನ್ನುವುದು ಸಮುದ್ರದ ಆಳವನ್ನು ಅಳೆಯುವಂಥ ಮಾನವಾಗಿದೆ. ಒಂದು ಫ್ಯಾಥಮ್ ಎಂಬುದು 6 ಅಡಿ ಅಥವಾ 1.8288 ಮೀಟರ್ಗೆ ಸಮವಾಗಿದೆ. ಗನ್ ಮೆಟಲ್ನಲ್ಲಿರುವ ಲೋಹ ಯಾವುದು? ಗನ್ ಮೆಟಲ್ನಲ್ಲಿರುವ ಲೋಹ ತಾಮ್ರ ಮತ್ತು ತವರ. ಹಣ್ಣುಗಳನ್ನು ಕೃತಕವಾಗಿ ಮಾಗಿಸಲು ಬಳಸುವ ಅನಿಲ ಯಾವುದು? ಅಸಿಟಲಿನ್ ಎಂಬ ಅನಿಲವನ್ನು ಹಣ್ಣುಗಳನ್ನು ಮಾಗಿಸಲು ಬಳಸಲಾಗುತ್ತದೆ. ಕೃತಕವಾಗಿ ಮಾಗಿಸಲು ಅಸಿಟಲಿನನ್ನು ಬಳಸಲಾಗುತ್ತದೆ. ಡ್ರೈ ಕ್ಲೀನಿಂಗ್ನಲ್ಲಿ ಬಳಸುವಂತಹ ರಾಸಾಯನಿಕ ವಸ್ತು ಯಾವುದು? ಬೆಂಜಿನ್ ಎಂಬ ವಸ್ತುವನ್ನು ಡ್ರೈ ಕ್ಲೀನಿಂಗ್ಗಳಲ್ಲಿ ಬಳಸಲಾಗುತ್ತದೆ. ಹಸಿರು ಸೇಬು ಹುಳಿಯಾಗಿರಲು ಕಾರಣವೇನು? ಹಸಿರು ಸೇಬು ಹುಳಿಯಾಗಿರಲು ಹಸಿರು ಸೇಬಿನಲ್ಲಿ ಮಾಲಿಕ್ ಆಮ್ಲ ಇರುವುದರಿಂದ ಅದು ಹುಳಿಯಾಗಿರುತ್ತದೆ. ಮಾಲಿಕ್ ಆಮ್ಲವು ಹುಳಿಯಾದ ದ್ರಾಕ್ಷಿಯಲ್ಲೂ ಕೂಡ ಕಂಡುಬರುತ್ತದೆ. ಸಸ್ಯಗಳಲ್ಲಿ ಬೇರಿನಿಂದ ನೀರು ಮೇಲೇರುವ ವಿಧಾನಕ್ಕೆ ಏನೆಂದು ಕರೆಯಲಾಗುತ್ತದೆ? ಇದನ್ನು ಲೋಮನಾಳ ಕ್ರಿಯೆ ಎಂದು ಕರೆಯಲಾಗುತ್ತದೆ. ಜಗತ್ತಿನ ಅತಿ ಚಿಕ್ಕ ಹೂ ಯಾವುದು? ಹುಲ್ಟಿಯಾ ಅಥವಾ ವಾಟರ್ ಮಿಲ್ ಎನ್ನುವುದು ಜಗತ್ತಿನ ಅತಿ ಚಿಕ್ಕ ಹೂವಾಗಿದೆ. ಅದೇ ರೀತಿ ವಿಶ್ವದ ಅತಿ ದೊಡ್ಡ ಹೂ ರೆಫ್ಲೇಸಿಯಾ ಅರ್ನೋಲ್ಡಿ ಅನ್ನೋದು. ಗೂಡನ್ನು ಕಟ್ಟುವ ಮತ್ತು ಹಾವನ್ನು ತಿಂದು ಹಾಕುವ ಹಾವು ಯಾವುದು? ಅದು ಕಾಳಿಂಗ ಸರ್ಪ. ಕಾಳಿಂಗ ಸರ್ಪವನ್ನು ಭಾರತದ ರಾಷ್ಟ್ರೀಯ ಸರೀಸೃಪ ಎಂದು ಘೋಷಣೆ ಮಾಡಿದ್ದಾರೆ. ಲೇಸರನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಲೇಸರನ್ನು ಕಂಡುಹಿಡಿದ ವಿಜ್ಞಾನಿ ಅಮೆರಿಕದ ಥಿಮೋದರ್ ಮೈಮಾನ್ ಎಂಬುವರು. ಲೇಸರ್ ಎಂದರೆ light amplification by stimulated emission of radiation. ಮಿಶ್ರಗ್ರಂಥಿ ಯಾವುದು? ಪ್ಯಾಂಕ್ರಿಯಾಸ್ ಎಂಬುದು ಒಂದು ಮಿಶ್ರಗ್ರಂಥಿಯಾಗಿದೆ. ಇದು ಮೇದೋಜೀರಕ ಗ್ರಂಥಿಯ ನಾಳ ಮತ್ತು ನಿರ್ನಾಳ ಎರಡೂ ಗ್ರಂಥಿಯಾಗಿಯೂ ವರ್ತಿಸುತ್ತದೆ. ಗುರುತ್ವಾಕರ್ಷಣೆಗೆ ಸಸ್ಯದ ಬೇರು ಮತ್ತು ಕಾಂಡಗಳು ಪ್ರತಿಕ್ರಿಯಿಸುತ್ತವೆ. ಈ ಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಈ ಕ್ರಿಯೆಯನ್ನು ಜಿಯೋಟ್ರೋಪಿಸಮ್ ಎಂದು ಕರೆಯುತ್ತಾರೆ. ಕಾಂಡವು ಗುರುತ್ವಾಕರ್ಷಣೆಗೆ ವಿರುದ್ಧ ಮುಖವಾಗಿ ಬೆಳೆಯುತ್ತದೆ. ಬೇರು ಗುರುತ್ವಾಕರ್ಷಣೆಗೆ ಅನುಗುಣವಾಗಿ ಬೆಳೆಯುತ್ತದೆ.
ಇವಾಗಿದ್ದವು ಅಪ್ಲೈಡ್ ಸೈನ್ಸ್ನ ಪ್ರಶ್ನೆಗಳು. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಧನ್ಯವಾದಗಳು.